ಏನು ರೇಟ್ ಹೇಳಿರಿ ಇವಕ್ಕ?
ಎರಡು ಐವತ್ತು ಹೇಳಿವಣ್ಣ.
ಎರಡು ಐವತ್ತು. ಎಷ್ಟು ಬಂದ್ರೆ ಕೊಡ್ತೀರಿ?
ಎರಡರೊಳಗೆ ಕೊಡಲ್ಲಣ್ಣ, ಅಲ್ಲೇ ಗುದ್ದಾಟ.
ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ?
ಹಾ ಬಿಡ್ತೀವಣ್ಣ.
ಹಾಂ ಹ್ಞೂ ರೀ. ಬಾಯ್ಲಿ ಹೆಂಗದವ್ರಿ?
ಆರಲ್ಲು
ಆರಲ್ಲ. ಒಂದು ಜೋಡಿ ಕೊಟ್ರಿಲ್ಲ, ಎಷ್ಟು ಕೊಟ್ರಿ ಈಗ ಆಗಲ್ಲ?
ಒಂದು ಹದಿನೈದು.
ಒಂದು ಹದಿನೈದು ಕೊಟ್ರಿ.
ಹಾ ಹಾ
ವ್ಯಾಪಾರ ಆದವ್ರಿ ಈಗ. ಹಾಂ, ಎಷ್ಟು ಜೋಡಿ ತಂದಿರಿ ಇವತ್ತ?
ಆರು ಜೋಡಿ ಸಿದ್ಧಗಂಗೆ ಜಾತ್ರೆ.
ಆರು ಜೋಡಿ ರೀ. ಇವು ಸಿದ್ಧಗಂಗಾ ಸಿದ್ಧಗಂಗಾ ಜಾತ್ರೆಲಿಂತ ಬಂದವ್ರಿ ಇವು.
ಹಾ
ಹಾಂ ಹಾಂ. ಹೆಂಗೆ ಹೆಂಗೆ ನಡ್ದೈತ್ರಿ ಜಾತ್ರೆ?
ಅಯ್ಯೋ, ಅಲ್ಲಿ ಹತ್ತು ಲಕ್ಷ ಹೇಳ್ತಾರೆ, ಎಂಟು ಲಕ್ಷ ಹೇಳ್ತಾರೆ, ಹೇಳ್ತಾರನೋ ಯಪ್ಪ ಎತ್ತ.
ಹ್ಞೂ ರೀ. ಹೌದು ಹೌದ್ರಿ.
ಹಾ
ಹಾಂ ಹಾಂ. ಒಟ್ಟ ಎಷ್ಟು ಜೋಡಿ ತೊಗೊಂಬಂದಿರಿ ಇವತ್ತ?
ಆರು ಜೋಡಿ.
ಆರು ಜೋಡಿ. ಹಾಂ ನೋಡ್ರಿ, ಆರು ಜೋಡಿ ತಂದಾರಂತ ನಮ್ಮ ಜಯಪ್ಪಜ್ಜವ್ರು. ಒಳ್ಳೆ ಹತ್ತುಗಳು ಅದಾವು, ಸೈಜ್ ಅದಾವು, ಭಾರಿ ಸೈಜ್ ಅದಾವು.
ಯಾರನ್ನ ಬದುಕಿ ಅವಳೆ ಪುಣ್ಯಾತ್ಮರು.
ಹಾಂ ಹ್ಞೂ ರೀ,
ಎತ್ ನೋಡು ಆಕಾರನ
ಒಳ್ಳೆ ಸೈಜ್,
ನೋಡ್ಕಂಬ ಹಿಂದೂ ಮುಂದೆ.
ಭಾರಿ ಸೈಜ್. ಸಿದ್ಧಗಂಗಾ ಜಾತ್ರೆಲಿಂತ ಬಂದವಂತ ನೋಡ್ರಿ ಇವು ಹತ್ತುಗಳು, ಒಳ್ಳೆ ಹತ್ತುಗಳು ಅದಾವು.
ಅಯ್ಯ ಇವತ್ತು ಹೋಗ್ಬಿಡ್ರಿ ಯಾರ್ದನ ಮನೆಗೆ ಹೋಗಿ ಬದುಕೆ ಹೋಗ್ರಿ. ನಮ್ ಕಾಕು ಕೊಡ್ತೀನಿ, ನಮ್ ಕಾಕೆ ಆ ಕಾಕು ಕೊಡ್ತೀನಿ ಎತ್ತು. ನಮ್ ಕಾಕು ಕೊಡೋದು ಹೋರಿ
ಏ ಕೊಡ್ರಿ, ಒಳ್ಳೆ ಹತ್ತುಗಳು ಅದಾವ, ಸೈಜ್ ಭಾರಿ ಸೈಜ್ ಅದಾವ್ರಿ.
ಇವತ್ತು ಕೊಡಕ್ ಬರೋಲ್ಲ. ಓ ಒಂದು ನಲ್ವತ್ತು ಹೋಗಕ್ಕ ಅಲ್ಲೇನ ಕರುದಿ ಅಣ್ಣ ಎತ್ತಿದ್ದಂಗೆ ಕೇಳ್ತಿಲ್ಲ ಅಣ್ಣ, ಕೊಡಕ್ ಬರಲ್ಲ ಅಣ್ಣ.
ವ್ಯಾಪಾರ ನಡ್ಲಿಕ್ಕತ್ತವ,
ಅಣ್ಣ ನಿನ್ ಖಾಲಿ ಬಿಡ್ತೀನಿ, ಬೆಳಗ್ಗೆಲೆ ಬಂದ್ಬಿಟ್ಟಿದ್ಯಾ, ಕಿತ್ತಾಕಲ್ಲ ವ್ಯಾಪಾರ. ಓ ನಿನ್ ಬೋಣಿಗೆ ಕಿತ್ತಾಕಲ್ಲ. ಓ
ವ್ಯಾಪಾರ ನಡ್ಲಿಕ್ಕತ್ತವು, ವ್ಯಾಪಾರ ನಡ್ಲಿಕ್ಕತ್ತವ ನೋಡ್ರಿ ಇವತ್ತು ಜಯಪ್ಪಜ್ಜವ್ರು.
ಅನ್ನ ಉಣ್ಣನ ಹೇಳು ಹೋಗಿ ಎಲ್ಲಾರು. ಒಂದ್ ಐನೂರು ನೋಟ್ ಕೊಡ್ತಿ. ಹಾ ಹೇಳು. ನಿನಗೆ ಮನ್ಸಿ ಬಂದ್ರೆ ಎತ್ತಿನ ಕಾಣ, ನಿನ್ ಮನ್ಸಿ ಬಂದ್ರೆ ಎತ್ತು ಹಾಕೋದು ನಿನ್ ದುಡ್ಡು. ಹಾ ನಾವ್ ಅಂತಾರ ನೋಡು ಬಿಡ್ರಿ ಗೌಡ್ರೆ.
ಒಳ್ಳೆ ಒಳ್ಳೆ. ಇವಕ್ಕೇನು ಹೇಳಿರಿ ಜಯಪ್ಪಜ್ಜರ?
ಅಣ್ಣ ಇವಂತೂ ಐವತ್ತು ಅಣ್ಣ, ಅಲ್ಲೇ ಕರುದಿ
ಒಂದು ಲಕ್ಷ ಐವತ್ತು ಸಾವಿರ.
ಐವತ್ತು ಸಾವಿರ ಎರಡೆರಡಲ್ಲು.
ಎರಡು ಎರಡಲ್ಲ ಅದಾವ್ರಿ.
ಹಾ ಆ ಒಂದು ಇಪ್ಪತ್ತೈದಾರು ಕೊಟ್ಟೆ ಬಿಟ್ಟೆ ಕೊಟ್ಟೆ ಬಿಟ್ಟೆ.
ಎಷ್ಟು ಬಂದ್ರೆ ಕೊಡ್ತೀರಿ? ಎಷ್ಟು ಬಂದ್ರೆ ಕೊಡ್ತೀರಿ? ಒಂದು ಇಪ್ಪತ್ತೈದು ಆದ್ರೆ ಕೊಡ್ತೀರಿ? ಹಾಂ ಹ್ಞೂ ರೀ.
ಹಾ
ಒಳ್ಳೆ ಜೋಡಿ ಅದಾವ ನೋಡ್ರಿ. ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ?
ಹಾ ಕೊಡ್ತೀವ್ರಿ ಗೌಡ್ರೆ.
ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಿಮ್ದು.
ನಮ್ದು ಲಾಕ್ಡೌನು.
ಲಾಕ್ಡೌನ್ ಆಗೈತ್ರಿ.
ಹಾ ಲಾಕ್ಡೌನ್.
ನಮ್ಮೆಲ್ಲ ಲಾಕ್ಡೌನ್ ಮಾಡಿ ಕೈ ಬಿಟ್ಟಾಳ
ಈ ಜೋಡಿಗೆ ಏನು ಹೇಳಿರಿ?
ಅಣ್ಣ.
ಹ್ಞೂ ರೀ.
ಇವಕ್ಕೊಂದು ಅರವತ್ತು ಹೇಳ್ತೀವಿ ನೋಡು.
ಒಂದು ಅರವತ್ತು. ಬಾಯ್ಲಿ ಹೆಂಗದವ್ರಿ ಇವು?
ಎರಡಲ್ಲೂ ನಾಲ್ಕಲ್ಲು.
ಎರಡಲ್ಲ ನಾಲ್ಕಲ್ಲ.
ಹಾ, ಮೂವತ್ತು ಸಾವಿರ ಆದ್ರೂ ಕೊಟ್ಟೆ ಬಿಡೋದೆ.
ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ? ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ?
ಹಾ, ಕೊಡ್ತೀವಿ.
ಹಾಂ ಹ್ಞೂ ರೀ. ಹಾಂ ನೋಡಿರಿ, ಒಳ್ಳೆ ಎತ್ತುಗಳದವು. ಈ ಜೋಡಿಗೆ ಈ ಈ ಜೋಡಿಗೆ ಏನು ಹೇಳಿರಿ?
ಹೇಳದೆ ಅವೆರಡು ಜೊತೆ ಹೇಳು. ಬಟ್ ನೀನು ಹೇಳದೆ.
ಒಂದು ಇಪ್ಪತ್ತೈದು ಹೇಳ್ತಾರೆ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಬಾಯ್ಲಿ ಹೆಂಗದವ್ರಿ?
ಆರಲ್ಲ.
ಆರಲ್ಲ ರೀ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಹದಿನೈದು ಆರು.
ಒಂದು ಹದಿನೈದು ಆದ್ರೆ. ಸ್ವಲ್ಪ ವ್ಯಾಪಾರ ಹೆಚ್ಚು ಕಮ್ಮಿ ಮಜ್ಜಿಗೆ ಬಂದವಂದ್ರೆ ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ. ಈ ಜೋಡಿ ರೀ?
ಇವು ಎರಡು ಆರಲ್ಲ ರೀ.
ಎರಡು ಆರು ಆರು ಅಲ್ಲ ರೀ. ಏನು ರೇಟ್ ಹೇಳಿರಿ?
ಒಂದು ನಲ್ವತ್ತು ಹೇಳ್ತಾನೆ.
ಒಂದು ನಲ್ವತ್ತು. ಫೈನಲ್ ಕೊಡೋದು ರೀ?
ಒಂದು ಇಪ್ಪತ್ತಾರು ಕೊಡೋದು.
ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ. ಇದೇನು ನಿಖರವಾದಂಥ ಬೆಲೆ ಅಲ್ಲ, ಮನ್ಸಿಗೆ ಬಂದವ ಅಂದ್ರೆ ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಬಂದ್ರೆ ಬಿಡ್ತೀರಿ.
ಹಾಂ ಹಾಂ
ಏನು ಸಿದ್ಧಗಂಗಾ ಜಾತ್ರೆಲಿ ಅಂತ ಬಂದಿರಾ?
ಹೌದು ಹೌದು. ಹೌದು.
ಹಾಂ ಹಾಂ ರೀ. ಹೆಂಗೆ ನಡ್ದೈತ್ರಿ ವ್ಯಾಪಾರ ಅಲ್ಲಿ?
ಅಲ್ಲಿ ವ್ಯಾಪಾರ ರೈತರು ಅದಾರ ರೀ, ನಮ್ಮ ವ್ಯಾಪಾರಸ್ಥರು ಅದಾರ.
ಹ್ಞೂ ರೀ. ಹ್ಞೂ ರೀ.
ವ್ಯಾಪಾರ ಭಾಳ ಬಿಗಿ ಐತ್ರಿ ಅಲ್ಲಿ.
ವ್ಯಾಪಾರ ಬಿಗಿ ಐತ್ರಿ ಇಲ್ಲಿ. ನಮ್ಮ ಮಾರ್ಕೆಟ ಒಳ್ಳೇದು ರೀ. ಹಾಂ ಹಾಂ ರೀ.
ಹೌದು ಹೌದು ಹೌದು.
ಎತ್ಗಳು ತಕ್ಕಂಗೆ ವ್ಯಾಪಾರ ನಡ್ಲಿಕ್ಕತ್ತೇವೆ ರೀ.
ಹಾಂ ಹಾಂ ಆಯ್ತು.
ಮೊಬೈಲ್ ನಂಬರ್ ಹೇಳ್ರಿ.
Nine six eight six nine six four five five three.
Nine six eight six nine six four five five three. Haveri ರೀ?
Haveri.
ಹಾಂ, ಹಾವೇರಿಲಿಂತ ಗದಗ ಜಾನುವಾರು ಮಾರ್ಕೆಟಿಗೆ ಬಂದಿರಿ.
ಹಾಂ ಹಾಂ ಬಂದವ್ರಿ.
ಹ್ಞೂ, ಒಳ್ಳೆ ಎತ್ತುಗಳು ತಂದಾರ ನೋಡ್ರಿ ಅಣ್ಣವ್ರು. ಯಾರಾದರೂ ಬೇಕಾದ್ರೆ ಸಂಪರ್ಕ ಮಾಡಿರಿ. ಹಾವೇರಿ ಒಳಗೂ ಇರ್ತಾರೆ, ಇಲ್ಲಿ ಗದಗ ಸಂತಿ ಒಳಗೂ ಬರ್ತಾರೆ. ಗದಗ ಜಾನುವಾರು ಮಾರುಕಟ್ಟೆಗೆ ಒಳ್ಳೆ ಒಳ್ಳೆ ಕರುಗಳು ಬಂದವು. ಸಿದ್ಧಗಂಗಾ ಜಾನುವಾರು ಜಾತ್ರೆಲಿಂತ ಇಲ್ಲಿ ನಮ್ಮ ಗದಗ ಜಾನುವಾರು ಮಾರುಕಟ್ಟೆಗೆ ಬಂದವು. ಒಳ್ಳೆ ಎತ್ತುಗಳು ಬಂದವು ಇವತ್ತು, ಕರುಗಳು ಬಂದವು, ದೊಡ್ಡ ಎತ್ತುಗಳು ಬಂದವು. ವ್ಯಾಪಾರ ಒಟ್ಟು ನಡ್ಲಿಕ್ಕತ್ತವು. ಇವು ಚೆನ್ನಾಗದವು. ಯಾವ್ರದ್ದು ರೀ?
ನಮ್ದು ಹಾವೇರಿ ಬರ್ರಿ.
ಹಾವೇರಿ. ಏನು ರೇಟ್ ಹೇಳಿರಣ್ಣ?
ಅವಕ್ಕೊಂದು ಇಪ್ಪತ್ತೈದು ಹೇಳ್ತಾವ್ರಿ.
ಒಂದು ಇಪ್ಪತ್ತೈದು. ಬಾಯ್ಲಿ ಹೆಂಗದವು ರೀ?
ಎರಡು ಎರಡಲ್ಲ ಅದಾವ್ರಿ.
ಎರಡು ಎರಡು ಅಲ್ಲ ರೀ. ಎಷ್ಟು ಜೋಡಿ ತಿಂದಿರಿ ಇವತ್ತು?
ಒಟ್ಟ ಒಂದು ಐದು ಜೊತೆ ಹಾಕ್ಯಂಬಂದಾನ್ರಿ.
ಐದು ಜೊತೆ ಹಾಕೊಂಬಂದಿರಿ.
ಕಾಡಿಗೆ ರಾಜ ಅದ ಜೋಡಿ, ಕಾಡಿಗೆ ರಾಜ, ಅಮರಾವತಿ ಕುಲ.
ಕಾಡಿಗೆ ರಾಜ. ಹ್ಞೂ ರೀ, ಕಾಡಿಗೆ ರಾಜ ಅಂತ ನೋಡ್ರಿ, ಅಮರಾವತಿ ಕುಲ. ಹಾಂ ಹ್ಞೂ ರೀ, ಒಳ್ಳೆ ಎತ್ತುಗಳು.
ಹಾಂ, ಹೆಂಗಾರ ಹುಡ್ಕಿರಿ, ಹೆಂಗಾರ ಇದು ಮಾಡ್ಕಿರಿ, ಅದು ಗುಣ ಯಾವಾಗೂ ಹಾಯಂಗಿಲ್ಲ ಒದಂಗಿಲ್ಲ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ.
ಅದು ಇದ್ದಿದ್ರಾಗ ಭಾಳ ಬಿರುಸೈತ್ರಿ.
ಬರ್ಸಿದ್ದ ರೀ ಇದು.
ಉಳವಿ ಚನ್ನಬಸವಣ್ಣನ ಜಾತ್ರೆಗೆ ತಂದಂಗೆ ಆಗೈತ್ರಿ ಇದನ್ನ.
ಹೌದು ರೀ.
ಹಾಂ, ಎಲ್ಲ ಅಮರಾವತಿ ಕುಲ ಜಾಸ್ತಿ ಅಲ್ಲೇ.
ಹಾಂ ಹಾಂ ಹಾಂ. ಜಾಸ್ತಿ ಅಲ್ಲ. ಹ್ಞೂ ರೀ.
ಹಾಂ, ಬಸವಣ್ಣವ್ರು ನಡೆದಾಡ್ದಂಥ ದೇವ್ರು ಇದು.
ಹಾಂ ಹಾಂ. ಹೌದು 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 ರೀ.
ಹಾಂ,
ಒಳ್ಳೆ ಎತ್ತುಗಳು ಬಂದವು ನೋಡ್ರಿ ಇವತ್ತು ಗದಗ ಜಾನುವಾರು ಮಾರ್ಕೆಟ್. ಸಿದ್ಧಗಂಗಾ ಜಾನುವಾರು ಮಾರ್ಕೆಟ್ಗೆ ಹೋಗಿದ್ರಿ
ಇಲ್ಲ, ನಾವು ಅಲ್ಲಿಂದ ಬಂದಾವ ಎತ್ತು, ಆದ್ರೆ ನಾವು ಹೋಗಿಲ್ರಿ.
ಅಲ್ಲಿಂತ್ರನ ಮತ್ತೆ ಬಂದಿದ್ದು ರೀ.
ನೀವು? ಹೋಗಿಲ್ರಿ?
ಹ್ಞೂ, ನಮ್ಮ ಮಾವಾರು ಹೋಗಿದ್ರಿ.
ಹ್ಞೂ ರೀ. ಹಾಂ,
ಸ್ವಲ್ಪ ಈ ಕಡೆ ಬರ್ರಿ ಯಜಮಾನ್.
ಒಳ್ಳೆ ಎತ್ತುಗಳು ಬಂದವು ನೋಡ್ರಿ ಇವತ್ತು. ಇವಕ್ಕೆ ಬೆಲೆ ಏನು ಹೇಳಿರಿ?
ಒಂದು ಅರವತ್ತು ಹೇಳ್ತೇವ್ರಿ.
ಒಂದು ಅರವತ್ತು. ಬಾಯ್ಲಿ ಹೆಂಗದವು ರೀ?
ಇದು ಎರಡಲ್ಲ ನಾಲ್ಕು ರೀ.
ಎರಡಲ್ಲ ನಾಲ್ಕಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಐವತ್ತರಿಂದ ಮುಂದೆ ಬಂದ್ರೆ ಕೊಡ್ತೇವೆ.
ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ಮನ್ಸಿಗೆ ಬಂದವ ಅಂದ್ರೆ ವ್ಯಾಪಾರ ಹೆಚ್ಚು ಕಮ್ಮಿ ಕೊಡ್ ಬಿಡ್ತೀರಿ. ಹಾಂ ಹಾಂ.
ಒಳ್ಳೆ ಜೋಡಿ ಎತ್ತುಗಳು ಅದಾವ ನೋಡ್ರಿ. ಒಟ್ಟು ಮೊಬೈಲ್ ನಂಬರ್ ಹೇಳ್ರಿ ನಾ.
Nine six three two two six double two zero two.
Nine six three two two six double two zero two. ನೋಡ್ರಿ, ಒಳ್ಳೆ ಎತ್ತುಗಳು ತಂದಾರ ಅನ್ನೋರು. ಯಾರಾದರೂ ಬೇಕಾದ್ರೆ ಸಂಪರ್ಕ ಮಾಡಿರಿ ಅವ್ರಿಗೆ. ಹಾವೇರಿ ಒಳಗೂ ಇರ್ತಾರೆ, ನಮ್ಮ ಗದಗ ಜಾನುವಾರು ಮಾರ್ಕೆಟಾಗ ಇರ್ತಾರೆ.
ಹಾಕಿದ್ರಿ.
ರೇಟ್ ಹೇಳ್ಬರ್ರಿ. ಇವಕ್ಕೆ ಬೆಲೆ ಏನು ಹೇಳಿರಿ?
ಒಂದು ಮೂವತ್ತೈದು ಹೇಳ್ತೇವೆ.
ಒಂದು ಮೂವತ್ತೈದು. ಫೈನಲ್ ಎಷ್ಟು ಬಂದ್ರೆ ಕೊಡ್ತೀರಿ?
ಒಂದು ಇಪ್ಪತ್ತೈದು ಮೂವತ್ತು ಬಂದ್ರೆ ಬಿಡ್ತಾವ್ರಿ.
ಒಟ್ಟು ವ್ಯಾಪಾರ ಹೆಚ್ಚು ಕಮ್ಮಿ ನಡೆದ್ರೆ ಬಿಡ್ತೀರಿ.
ಬಿಡ್ತಾವ್ರಿ.
ಬಾಯ್ಲೆ ರೀ?
ಇದು ಎರಡೆರಡು ಅಲ್ರಿ ಇವು.
ಎರಡು ಎರಡು ಅಲ್ರಿ, ನಾಲ್ಕಲ್ಲ.
ನಾಲ್ಕಲ್ ನಾಲ್ಕಲ್.
ಇದು ನಾಲ್ಕಲ್ಲ,
ಇದು ನಾಲ್ಕಲ್.
ನಾಲ್ಕಲ್ಲ, ನಾಲ್ಕಲ್ಲ, ಎರಡು. ಹ್ಞೂ ರೀ, ಎರಡು.
ಒಂದೇ ಕೂಟ, ಒಂದೇ ಬಣ್ಣ.
ಹಾಂ ರೀ, ಒಳ್ಳೆ ಎತ್ತುಗಳು ಅದಾವ ರೀ.
ಪಾಯ್ದಾಗೆಲ್ಲ ಎರಡು ಒಂದೇ ಅದಾವ.
ಎರಡು ಒಂದೇ ಕೊಲದು. ಈ ಜೋಡಿ ಏನು ಹೇಳಿರಿ?
ಇವು ಒಂದು ನಲ್ವತ್ತೈದು.
ಒಂದು ನಲ್ವತ್ತು, ನಲ್ವತ್ತೈದು ರೀ.
ನಲ್ವತ್ತೈದು. ಅವು ಆರಲ್ರಿ ಎರಡು.
ಎರಡು ಆರು ಆರು ಅಲ್ಲ ರೀ, ಎರಡು ಆರು ಆರು ಅಲ್ಲ. ಫೈನಲ್ ಎಷ್ಟು ಬಂದ್ರೆ ಕೊಡೋದು ಇವನ್ನ?
ನಲ್ವತ್ತೈದು ಹೇಳ್ತೇವ್ರಿ, ನಲ್ವತ್ತು ಬಂದ್ರೆ.
ನಲ್ವತ್ತಿಂದ ಮುಂದೆ ಬಂದು ಬಿಡ್ತೀರಿ. ಎರಡು ಆರು ಅಲ್ಲ ರೀ.
ನೋಡ್ರಿ, ಇವು ರೂಪಾಯಿ ಬಣ್ಣದ ಎತ್ತು, ಭಾರಿ ಗಟ್ಟಿ ಎತ್ತು.
ರೂಪಾಯಿ ಬಂದದ್ದು. ಹ್ಞೂ ರೀ, ಹ್ಞೂ ರೀ, ಗ್ಯಾರಂಟಿ.
ಓಡಾಡಕ ಎಲ್ಲ ಗ್ಯಾರಂಟಿ ಅದಾವ್ರಿ.
ಹಾಂ ಹಾಂ ಹ್ಞೂ ರೀ,
ಬಣ್ಣ ಎಷ್ಟು ಮಬ್ಬು ಇರ್ತೈತಿ ಅಷ್ಟು ಕರಿ ನೆಲ್ದಾಗ ನಡ್ದಾಡ ಎತ್ರಿ ಇವು.
ಹಾಂ ಹ್ಞೂ ರೀ, ಹಾಂ
ಅಂತ ಯಾರೋ ವಿಶ್ವಾಸಿ ರೈತರು ಬಂದ್ರೆ ಕಳಿಸ್ರಿ.
ಹ್ಞೂ ಹಾಂ
ಹಾವೇರಿಗೆ ಇರ್ತಾವ, ಗಿರ್ಮತ್ತಳ್ಳಿ ಮೋನ್ಸಿನ ದಾವಡ್ಯಾಗ ನಡ್ರಾಕ ನಾವು ಇರ್ತೇವೆ ವ್ಯಾಪಾರ ಹೇಳಕ.
ಹಾಂ ರೀ, ಹಾಂ ಸರಿ ಸರಿ.
ನಮ್ದು ಫೋನ್ ನಂಬರ್ ಐತಿ, ಬೇಕಾದ್ರೆ ಫೋನ್ ಮಾಡಿ ಬರ್ರಿ.
ಹೇಳ್ರಿ ಒಟ್ಟು number.
Nine double four eight zero one three four seven two.
Nine double four eight zero one three four seven two. ಹಾಂ ನೋಡಿರಿ, ಅಣ್ಣವ್ರದ್ದು ಕಾಯಂ ಇರ್ತಾರೆ ರೀ.
ಹಾವೇರಿಯಾಗ ಸತತ ಇರ್ತಾವ್ರಿ.
ಹ್ಞೂ ರೀ,
ಸಂತಿ ಇಲ್ಲದ ದಿನಾನೂ ಇರ್ತಾವು, ಸಂತಿ ಇದ್ದ ದಿನಾನೂ ಇರ್ತಾವ.
ಹ್ಞೂ ರೀ, ಹಾಂ
ವಿಶ್ವಾಸಿ ರೈತರು ಯಾರು ಬಂದ್ರೆ ಕೊಡ್ತೇವೆ, ಗ್ಯಾರಂಟಿ ಅದ ನೋಡ್ರಿ ಉಡಾಕ.
ಹ್ಞೂ ರೀ, ಹಾಂ ಹ್ಞೂ ರೀ. ನೋಡಿರಿ, ನಮ್ಮದು ದೊಡ್ಡ ಮನೆ ಅಣ್ಣವ್ರು ಇವ್ರು. ಎತ್ತಿನ ಬಗ್ಗೆ ಹೆಚ್ಚಿಗೆ ಮಾಹಿತಿ ಐತಿ ಇವ್ರಿಗೆ. ಯಾರಾದರೂ ಬೇಕಾದ್ರೆ ಇವ್ರು ಸಂಪರ್ಕ ಮಾಡಿರಿ. ಹಾವೇರಿ ಒಳಗೆ ಇರ್ತಾರೆ, ನಮ್ಮ ಗದಗ ಸಂತೆ ಒಳಗೆ ಇರ್ತಾರೆ, ಎಲ್ಲ ಸಂತೆ ಒಳಗೂ ಇರ್ತಾರೆ. ಒಳ್ಳೆ ಎತ್ತುಗಳು ಕೊಡ್ಸೋದು ತೊಗೊಳೋದು ಮಾಡ್ತಾರೆ. ಯಾರಾದರೂ ಸಂಪರ್ಕ ಮಾಡಿರಿ. ನೋಡಿರಿ, ಒಳ್ಳೆ ಒಳ್ಳೆ ಎತ್ತುಗಳು ಬಂದವು, ವ್ಯಾಪಾರ ನಡ್ಲಿಕ್ಕತ್ತವು.
ಇಲ್ಲಿಂದ ಹಿಂಗ ಹೋಕಾರ ಅವ್ರು ಇದಕ್ ಸಂತಿಗೆ.
ಆಚೆ ಬಿಡು, ಎಷ್ಟು ನೋಡು.
ಒಳ್ಳೆ ಕರ್ಮಾಲ್ ಬಂದೈತಿ ಇವತ್ತು. ಒಳ್ಳೆ ಎತ್ತುಗಳು ಸೇರ್ಯಾವು, ಒಳ್ಳೆ ಒಳ್ಳೆ ಎತ್ತುಗಳು ಸೇರ್ಯಾವು ಇವತ್ತು ನಮ್ಮ ಗದಗ ಜಾನುವಾರು ಮಾರ್ಕೆಟಿಗೆ.
ಡಿ ಎಫ್ ಹಾಕಿದ್ರಿ.
ಹ್ಞೂ ರೀ.
ಭಾರಿ ಎತ್ತುಗಳು ಸೇರಿವೆ ಇವತ್ತು ಗದಗ ಜಾನುವಾರು ಮಾರುಕಟ್ಟೆಗೆ. ಅಮರಾವತಿ ಬಂದವು, ಹಳ್ಳಿಕಾರ ಬಂದವು, ನಮ್ಮ ಅಮೃತ್ ಮಹಲ್ ಬಂದವು, ಎಲ್ಲ ಥರದ ಎತ್ತುಗಳನ್ನ ಸೇರೈತಿ. ಮತ್ತು ಗದಗ ಜಾನುವಾರು ಮತ್ತೆ ಈಗ ಕೂಡ್ಲಿಕ್ಕತ್ತೈತಿ, ಒಳ್ಳೊಳ್ಳೆ ಎತ್ತು ಸೇರ್ಲಿಕ್ಕತ್ತೈತಿ.
ಯಾಕಂದ್ರೆ ಎದಿ ನೋವಿಸ್ಕೊಂಡ್ರೆ, ಕಾಲು ನೋವಿಸ್ಕೊಂಡ್ರೆ ಮುಂದೆ ಅದ್ರ ಭವಿಷ್ಯನ ನಾವು ಹಾಳು ಮಾಡ್ದಂಗೆ ಆಕತಿ.
ಹಾಂ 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 ದೊಡ್ಡ ದರ್ಗಂಡಿ ಎತ್ತ.
ಹಂಗಾಗಿ ಆದಷ್ಟು ನೀವು ಅಲ್ಲಂಗಿಂತನ ದರ್ಗಂಡಿದ್ವು ಇವನ್ ಕಟ್ರಿ, ಯಾಕಂದ್ರೆ ಹಿಡ್ಕಲ ಹಿಡಿತಾವು, ಆಮೇಲೆ ಎದಿ ಪದಿ ನೋವಿಸ್ಕೊಳಂಗಿಲ್ಲ.
ಹ್ಞೂ ಹ್ಞೂ ಅಂದ್ರೆ ಎಲ್ಲ ರೂಢಿ ರೂಢಿ ಇರ್ತಾವೆ ಎಲ್ಲ ದರ್ಗಂಡಿ ಎತ್ತುಗಳು.
ಹಾಂ, ಎಲ್ಲ ಪರ್ಫೆಕ್ಟ್ ಇರ್ತಾವೆ.
ಹಾಂ ಹ್ಞೂ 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 ರೀ.
ಈಗ ನಾವು ಏನಾಗುತ್ತೆ ಅಂದರೆ ಎಡ್ಕಿನ ಎತ್ತು ಎಡ್ಕ ಹೊಂಟಾಗ ಬಲ್ಕಿನ ಎತ್ತು ಹಿಡ್ಕೊಂಡಾಗ ಮಗ್ಗಲಿಗೆ ಗಾಡಿ ಗಿಡಿ ಬಂದರು ಸೈಡಿಗೆ ಇಳ್ಕಲ ಹಿಡ್ಕ ಕೆಪಾಸಿಟಿ ಇರಂಗಿಲ್ಲ.
ಹ್ಞೂ ಹೌದು ಹೌದು ರೀ. ರೂಢಿ ರೂಢಿ ಇರಂಗಿಲ್ಲ ಸಣ್ಣ ಎತ್ತುಗಳಿಗೆ.
ಹಾಗಾಗಿ ಈ ಈ ವಿಷಯನ ಈ ಸಂದರ್ಭದಾಗ ಹೇಳ್ತಾನಲ್ಲ, ಯಾರೂ ದಯವಿಟ್ಟು ಬೇಜಾರಾಗಬೇಡಿ.
ಹಾಂ ಹ್ಞೂ ಹ್ಞೂ ರೀ. ಹಾಂ ಹಾಂ ರೀ.
ಯಾಕಂದ್ರೆ ನಾನು ಒಬ್ಬ ರೈತನ ಮಗ, ನಾನು ಹುಟ್ಟುತ್ತಾ ವ್ಯವಸಾಯ ಮಾಡ್ಕೊಂತ ಬಂದು ಇಷ್ಟು ಮೇಲಾಗಿ ಬಂದಾನೆ ಅನ್ನೋದಕ್ಕೆ ಆ ಅನುಭವದ ಮಾತು ನಿಮ್ಗೆ ಹೇಳ್ತೇನೆ.
ಹ್ಞೂ ರೀ. ಹ್ಞೂ ರೀ. ಹೌದು ರೀ.
ನೀವು ಹೂಡೋದು ತಪ್ಪಲ್ಲ, ಆದರೆ ನಿಮ್ಮ ಊರಾಗ ಹೂಡ್ಕೊಂಡು ಸ್ಟಡಿ ಮಾಡ್ಕೊಳ್ರಿ, ಬಟ್ ಜಾತ್ರೆಗೆ ಹೊಡೆದು ಸ್ಟಡಿ ಮಾಡಬೇಡ್ರಿ.
ಹ್ಞೂ ರೀ. ಹಾಂ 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 ಸಣ್ಣ ಎತ್ತುಗಳು ಬೇಡ, ದೊಡ್ಡ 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 ಹಾಂ ದೊಡ್ಡ ಎತ್ತುಗಳು ಹೂಡ್ರಿ ಅಂತಂದು ನಿಮ್ಮ ಅಭಿಪ್ರಾಯ.
ಅವ್ರು ಅವ್ಕುರ್ ಬ ಅವ್ಕುರ್ ಭವಿಷ್ಯ ನೀವೇ ಹಾಳು ಮಾಡಂಗೆ. ದೊಡ್ಡ ಎತ್ತು ಹೂಡ್ರಿ, ಯಾಕಂದ್ರೆ ಅವೆಲ್ಲ ದರ್ಗಂಡಿರ್ತಾವು, ಇಳ್ಕಲನ್ನು ಹಿಡಿಯಕ್ಕೆ ಇರ್ತಾವು, ಏರು ಹತ್ತವು.
ಹಾಂ ಹ್ಞೂ ಹ್ಞೂ ಹಾಂ ರೀ.
ಸಣ್ಣ ಕರುಗಳಿಗೆ ಏನೂ ಗೊತ್ತಿರಂಗಿಲ್ಲ.
ಹೌದು ರೀ.
ಹಂಗಾಗಿ ಉಳವಿ ಜಾತ್ರೆ ಮಾಡೋರಿಗೆ ಒಂದು ದೊಡ್ಡ ಮಾನವೀಯತೆಯನ್ನು ರಿಕ್ವೆಸ್ಟ್ ಮಾಡ್ಕೊಂತಾನೆ.
ಹ್ಞೂ
ದಯವಿಟ್ಟು ಮುಂದಿನ ವರ್ಷ ಯಾರು ಚಕ್ಕಡಿ ಕಟ್ರಿದ್ರೆ ಅಲ್ಲಿ ಮಾಡಿದ ಹೋರಿನ ಕಟ್ರಿ, ದರ್ಗಂಡಿದ್ವು ಸಣ್ಣ ಕರುಗಳು ಯಾರು ಕಟ್ಟಬೇಡ್ರಿ.
ಹ್ಞೂ ಹ್ಞೂ ಹ್ಞೂ
ಆದರೆ ವರ್ಷಕ್ಕಿಂತ ವರ್ಷ ಜಾತ್ರೆ ಈ ವರ್ಷ ಭಾಳ ಚೆನ್ನಾಗಾಯ್ತು.
ಚಲೋ ನಡೀತು.
ನಮ್ಮ ಮನೆ ದೇವರು ಉಳವಿ ಚನ್ನಬಸವಣ್ಣ ಸಮೃದ್ಧಿ ನಮ್ಮ ನಾಡಿನ ರೈತರನ್ನ ಆರಾಮಾಗಿಟ್ಟಿರಲಿ, ಬೆಳೆ ಚೆನ್ನಾಗಿ ಬರಲಿ.
ಹ್ಞೂ
ಕೆಲವು ರೈತರ ಮಕ್ಕಳು ಮದುವೆ ಆಗಿಲ್ಲ, ಈ ಇನ್ಮೇಲೆ ಮುಂದೆ ಆಗಲಿ ಆ ಉಳವಿ ಚನ್ನಬಸವಣ್ಣ ಆಶೀರ್ವಾದದಿಂದ.
ಹ್ಞೂ ಹ್ಞೂ
ಹಂಗಂದು ನಂದು ನಾನು ಹಾರೈಸ್ತೇನೆ. ದಯವಿಟ್ಟು ನನಗೆ ನೀವು ತುಂಬ ಆಶೀರ್ವಾದ ಮಾಡ್ತೀರಾ, ಹಂಗಾಗಿ ನಿಮ್ಮನ್ನು ನಾನು ಕೂಡ ಅಷ್ಟೇ ಹಾರೈಸ್ತೇನೆ.
ಹ್ಞೂ
ನಮಗೂ ನಿಮಗೂ ಒಳ್ಳೇದಾಗಿ.
ಏನ್ ಕಂಪ್ನಿ ಅಲ್ಲ.
ಹ್ಞೂ. ಎಷ್ಟಕ್ಕಾದವು ರೀ?
ಒಂದು ಹದಿನಾರು ಹದಿನಾರು
ಕೊಡಾರ ನೋಡ್ರಿ ಅವರು. ಒಂದು ಲಕ್ಷ ಹದಿನಾರು ಸಾವಿರ ಹ್ಞೂ ಹೊಳ್ಳಿ ಕೊಡ್ತೀರಿ ವ್ಯಾಪಾರ ಬಂದ್ರ?
ಅವರು ಕೊಡಾರ. ಕೊಡ್ತೇವ್ರಿ.
ಹಾಂ, ಯಾವ್ರಿ?
ನಾವು ಕೊಪ್ಪಳ ಹತ್ರ ಬಸಾಪುರ.
ಯಾವ್ರಿ?
ಕೊಪ್ಪಳ ಹತ್ರ ಬಸಾಪುರ.
ಕೊಪ್ಪಳ, ಕೊಪ್ಪಳದ ಹತ್ರ ಬಸಾಪುರ.
ನಾವು ನರಗಲ್ಲರ್ ಕೊಟ್ಟಾರ.
ಡೈರೆಕ್ಟ್ ಪ್ರತಾಪ್ ನರೇಗಲ್ಲ. ಒಂದು ಮೊಬೈಲ್ ನಂಬರ್ ರೀ ನಿಮ್ದು?
ಎಂಬತ್ತೊಂದು ಐವತ್ತೊಂದು ತೊಂಬತ್ತೊಂದು ಮೂವತ್ತೈದು ತೊಂಬತ್ತಾರು ರೀ.
ಎಂಬತ್ತೊಂದು ಐವತ್ತೊಂದು ರೀ ತೊಂಬತ್ತೊಂದು ಮೂವತ್ತೈದು ತೊಂಬತ್ತಾರು. ನೋಡ್ರಿ, ಒಳ್ಳೆ ವ್ಯಾಪಾರ ಬಂದ್ರೆ ಕೊಡ್ತಾರಂತ. ಒಟ್ಟು ಲಾಭದ ಮೇಲೆ ಬಿಡ್ತೀರಿ, ಒಟ್ಟು ಲಾಭದ ಮೇಲೆ ಬಿಡ್ತೀರಿ.
ಹಾಂ ಹಾಂ ಲಾಭ.
ಒಳ್ಳೆ ಹತ್ತುಗಳು ಅದಾವ ನೋಡ್ರಿ.